ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಾವೆಲ್ಲರೂ ಕೂಡ ಈಗಾಗಲೇ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಮೂಲಕ 2025-26ನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿದ್ದೀರಿ ಮತ್ತು ಯಾರು ಇದುವರೆಗೂ ಕೂಡ ಅರ್ಜಿಗಳನ್ನು ಸಲ್ಲಿಸಿಲ್ಲ, ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸಿರಿ. ಅನೇಕ ಜನ ವಿದ್ಯಾರ್ಥಿ ಮಿತ್ರರಲ್ಲಿ ಕಾಡುವಂತಹ ಪ್ರಮುಖ ಪ್ರಶ್ನೆ ಏನಂದ್ರೆ, ನಾವು ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದರೆ ಎಷ್ಟು ವಿದ್ಯಾರ್ಥಿ ವೇತನ ಬರುತ್ತೆ? ನಾವು OBC ಆಗಿರ್ಬೋದು, SC ST ಆಗಿರ್ಬೋದು, ಅಥವಾ ಮೈನಾರಿಟಿ ವಿದ್ಯಾರ್ಥಿಗಳಾಗಿರ್ಬೋದು, ಜೊತೆಗೆ ಜನರಲ್ ವರ್ಗದ ವಿದ್ಯಾರ್ಥಿಗಳಾಗಿರ್ಬೋದು, ಎಷ್ಟು ವಿದ್ಯಾರ್ಥಿ ವೇತನ ಬರುತ್ತೆ? ಮತ್ತು ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಮೂಲಕ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದಾಗ ಯಾವೆಲ್ಲ ವಿದ್ಯಾರ್ಥಿ ವೇತನಗಳ ಪ್ರಯೋಜನವನ್ನು ನೀಡ್ತಾ ಇದ್ದಾರೆ ಅಂತೇಳಿ ಈ ವಿಡಿಯೋದಲ್ಲಿ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಈ ವಿಡಿಯೋ ನೋಡಿದಂಥ ವಿದ್ಯಾರ್ಥಿಗಳಿಗೆ ಗೊತ್ತಾಗುತ್ತೆ ನಿಮಗೆ ಈ ಬಾರಿ ಎಷ್ಟು ವಿದ್ಯಾರ್ಥಿ ವೇತನ ಬರುತ್ತೆ ಅಂತೇಳಿ ಸ್ಪಷ್ಟವಾದಂಥ ಕ್ಲಾರಿಟಿ ಸಿಗುತ್ತೆ. ಜೊತೆಗೆ ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರು ಅಂದ್ಕೊಳ್ತಾ ಇರ್ತೀರಿ, ಕಳೆದ ಬಾರಿ ನನ್ನ ಗೆಳೆಯನಿಗೆ ಅತಿ ಹೆಚ್ಚು ವಿದ್ಯಾರ್ಥಿ ವೇತನ ಬಂತು ಮತ್ತು ನನಗೆ ಅತಿ ಕಡಿಮೆ ವಿದ್ಯಾರ್ಥಿ ವೇತನ ಬಂತು, ಅವನಿಗೆ 20,000 ಬಂತು, ಅವನಿಗೆ 13,000 ಬಂತು, ಆದರೆ ನನಗೆ ಮಾತ್ರ 1300 ಬಂದಿದೆ, 4,000 ಬಂದಿದೆ ಅಂಥೇಳಿ. ಅದು ಯಾಕೆ ಬಂದಿದೆ ಅಂತ ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಡ್ತೀನಿ. ಇನ್ನೊಂದು, ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕೇಳುವಂತಹ ಸಾಮಾನ್ಯ ಪ್ರಶ್ನೆ ಏನಂದ್ರೆ, ನಾವೇನಾದರೂ ಹಾಸ್ಟೆಲ್ಗೆ ಅಂದರೆ HSP portal ಮೂಲಕ ಹಾಸ್ಟೆಲ್ಗಳಿಗೆ ಅರ್ಜಿ ಸಲ್ಲಿಸಿ ಹಾಸ್ಟೆಲ್ಗೆ ಸೆಲೆಕ್ಷನ್ ಆಗಿ ಹಾಸ್ಟೆಲಲ್ಲಿ ಉಳಿದುಕೊಂಡ್ರೆ ನಮಗೆ SSP ವಿದ್ಯಾರ್ಥಿ ವೇತನ ಬರುತ್ತಾ ಇಲ್ವಾ, ಬಂದರೂ ಎಷ್ಟು ಬರುತ್ತೆ ಅಂತೇಳಿ ಅನೇಕ ಜನ ಕೇಳ್ತಾ ಇದ್ರಿ. ಅದಕ್ಕೂ ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ನಿಮ್ಮ ಪ್ರತಿಯೊಬ್ಬರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗಳಿಗೆ ಸಂಪೂರ್ಣವಾದಂಥ ಉತ್ತರವನ್ನು ಕೊಡುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಎಲ್ಲ ಮಾಹಿತಿಯನ್ನು ನಾನು ನಮ್ಮ ರಾಜ್ಯ ಸರ್ಕಾರದ ಅಧಿಕೃತ OBC department ಆಗಿರ್ಬೋದು, SC ST ಆಗಿರ್ಬೋದು, ಮೈನಾರಿಟಿ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ಗಳಿಂದ ಪ್ರತಿಯೊಂದು ಮಾಹಿತಿಯನ್ನು ತಿಳ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗಲಿ ಅನ್ನೋ ದೃಷ್ಟಿದಿಂದ ವಿಡಿಯೋನ ಇದೇ ಮೊದಲ ಬಾರಿಗೆ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ಈ ವಿಡಿಯೋನ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಮೊದಲಿಗೆ ನೀವೆಲ್ಲರೂ ಕೂಡ ಈಗಾಗಲೇ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಮೂಲಕ ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿಗಳನ್ನು ಸಲ್ಲಿಸ್ತೀರಿ. ಅರ್ಜಿ ಸಲ್ಲಿಸುವ ಮೊದಲು ಒಂದು ಪ್ರಮುಖ ಮಾಹಿತಿ ಏನಂದ್ರೆ, ನೀವು ಏನಾದರೂ ಮೆಟ್ರಿಕ್ ನಂತರದ ನೀವು 11, 12ನೇ ತರಗತಿ ಆದರೂ ಓದ್ತಾ ಇರಿ, ಅಥವಾ ಡಿಗ್ರಿ ಆದರೂ ಓದ್ತಾ ಇರಿ, ಪ್ರೊಫೆಷ್ನಲ್ ಕೋರ್ಸ್ ಆದರೂ ಓದ್ತಾ ಇರಿ, ಅಥವಾ PG ಕೋರ್ಸ್ಗಳನ್ನಾದರೂ ಓದ್ತಾ ಇದ್ರಿ, ಡಿಪ್ಲೊಮಾ ಓದ್ತಾ ಇರಿ, ITI ಓದ್ತಾ ಇದ್ರಿ, ಯಾವುದೇ ಕೋರ್ಸನ್ನು ಓದ್ತಾ ಇದ್ರೂ ಕೂಡ ನೀವು SC ST ಆಗಿರ್ಬೋದು, OBC ಆಗಿರ್ಬೋದು, ಮೈನಾರಿಟಿ ಆಗಿರ್ಬೋದು ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಜನರಲ್ ವರ್ಗದ ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲ ವರ್ಗದ ವಿದ್ಯಾರ್ಥಿಗಳು ನೀವೇನಾದರೂ ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಮೂಲಕ ವಿದ್ಯಾರ್ಥಿ ವೇತನವನ್ನು ಪಡೆದುಕೊಳ್ಬೇಕಾಗಿತ್ತಂದ್ರೆ ನೀವು ಹಿಂದಿನ ತರಗತಿಯಲ್ಲಿ ಅಂದರೆ ನಿಮ್ಮ ಹಿಂದಿನ ತರಗತಿಯಲ್ಲಿ ನೀವೇನಾದರೂ ಪ್ರವರ್ಗ 1ರ ವಿದ್ಯಾರ್ಥಿಗಳಾಗಿದ್ದರೆ 60%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿರಬೇಕು. ಇದು ಕೆಟಗರಿ 1 ಪ್ರವರ್ಗ 1ರವರಾಗಿದ್ದರೆ. ನೀವೇನಾದರೂ SC STದವರಾಗಿದ್ದರೆ 55%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿರ್ಬೇಕಾಗತ್ತೆ SC ಮತ್ತು STದವರಿಗೆ 55%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿರಬೇಕಾಗತ್ತೆ. ಮತ್ತು ನೀವೇನಾದರೂ ಪ್ರವರ್ಗ 1ನ್ನು ಹೊರತುಪಡಿಸಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವಂತಹ ವಿದ್ಯಾರ್ಥಿಗಳು, ಪ್ರವರ್ಗ 2A ಆಗಿರ್ಬೋದು, 3A ಆಗಿರ್ಬೋದು, 2B ಆಗಿರ್ಬೋದು, 3B ಆಗಿರ್ಬೋದು, ಈ ವರ್ಗದ ವಿದ್ಯಾರ್ಥಿಗಳು 70%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿರಬೇಕು. ಅಂದರೆ 70%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ನೀವಿಲ್ಲಿ ಗಳಿಸಿರಬೇಕಾಗತ್ತೆ. 70%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ನೀವು ಗಳಿಸಿರಬೇಕು. ಮೈನಾರಿಟಿ ವಿದ್ಯಾರ್ಥಿಗಳು ಕೂಡ ಸೇಮ್ ಇರುತ್ತೆ, ನೀವು ಕೂಡ 60%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಇಲ್ಲಿ ಗಳಿಸಿರಬೇಕಾಗತ್ತೆ. ಜನರಲ್ ವರ್ಗದವರು ಕೂಡ 75%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿರಬೇಕಾಗತ್ತೆ. ಇದನ್ನು ಸ್ಪಷ್ಟವಾದಂಥ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಅನೇಕ ಜನ ಕೇಳ್ತಾ ಇದ್ರಿ, ನಮ್ಮದು ಸ್ಕಾಲರ್ಶಿಪ್ ಅಮೌಂಟ್ ಬರ್ತಾ ಇಲ್ಲ, ಲೆಸ್ ದೆನ್ 60 ಮಾರ್ಕ್ಸ್ 70 ಮಾರ್ಕ್ಸ್ ಅಂತ ಬೀಳ್ತಾ ಇದೆ ಅಂತೇಳಿ. ಅದಕ್ಕೆ ಹೇಳ್ತಾ ಇರೋದು, ನೀವು ಕಡ್ಡಾಯವಾಗಿ ಹಿಂದಿನ ತರಗತಿಯಲ್ಲಿ 70% ಪ್ರವರ್ಗ 2A, 3A, 3B ಮತ್ತು ಜನರಲ್ ವರ್ಗದವರಾದ್ರೆ, SC STದವರಾಗಿದ್ದರೆ 55%, minority ಆಗಿದ್ದರೆ 55%, ಜೊತೆಗೆ ಜನರಲ್ ವರ್ಗದವರಾಗಿದ್ದರೆ 75%. ಇದಕ್ಕಿಂತ ಹೆಚ್ಚಿನ ಅಂಕಗಳನ್ನು ನೀವು ಹಿಂದಿನ ತರಗತಿಯಲ್ಲಿ ಗಳಿಸಿರ್ಬೋದು. ನೀವು PUC ಓದ್ತಾ ಇದ್ದರೆ 10ನೇ ತರಗತಿಯಲ್ಲಿ ಗಳಿಸಿರ್ಬೇಕಾಗತ್ತೆ, ಡಿಗ್ರಿ ಓದ್ತಾ ಇದ್ದರೆ PUCಯಲ್ಲಿ ಗಳಿಸಿರ್ಬೇಕಾಗತ್ತೆ, PG ಕೋರ್ಸ್ಗಳನ್ನು ಮಾಡ್ತಾ ಇದ್ದರೆ ಡಿಗ್ರಿಯಲ್ಲಿ ಗಳಿಸಿರ್ಬೇಕಾಗತ್ತೆ. ಇಷ್ಟು ಅಂಕಗಳನ್ನು ಗಳಿಸುವುದು ಕಡ್ಡಾಯವಾಗಿರುತ್ತೆ. ಇಲ್ಲಿ ಎಲ್ರಿಗೂ ಸ್ಪಷ್ಟವಾದಂಥ ಕ್ಲಾರಿಟಿ ಸಿಕ್ತು ಅನ್ಕೋತೀನಿ, ಯಾರಿಗೆಲ್ಲ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ ಅಂಥೇಳಿ. ಈಗ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಾಗಿ ಬರುವುದಾದ್ರೆ ಮೊದಲಿಗೆ OBC ವಿದ್ಯಾರ್ಥಿಗಳನ್ನು ನೋಡೋಣ. OBC ವಿದ್ಯಾರ್ಥಿಗಳು ಇಲ್ಲಿ ಮೂರು ರೀತಿಯಾದಂಥ ವಿದ್ಯಾರ್ಥಿ ವೇತನಗಳನ್ನು ಪಡ್ಕೋಬೋದು. ಮೊದಲನೆಯದು ಫೀ ಕನ್ಸೆಷನ್ ಅಂತೇಳಿ ಬರುತ್ತೆ, ಫೀಸ್ ಕನ್ಸೆಷನ್ ಅಂತೇಳಿ ಬರುತ್ತೆ. ಎರಡನೇದು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂತೇಳಿ ಬರುತ್ತೆ. ಮೂರನೇದು ನಿಮಗೆ ಊಟ ವಸತಿ ಯೋಜನೆ ಅಡಿಯಲ್ಲಿ ವಿದ್ಯಾಶ್ರೀ ಸ್ಕಾಲರ್ಶಿಪ್ ಅಂತೇಳಿ ಬರುತ್ತೆ. ಈ ಮೂರು ರೀತಿಯಾದಂಥ ಸ್ಕಾಲರ್ಶಿಪ್ ಅಮೌಂಟನ್ನು ನೀವು ಈ SSP portal ಮೂಲಕ ಅರ್ಜಿ ಸಲ್ಲಿಸಿದಂಥ ವಿದ್ಯಾರ್ಥಿಗಳು ಪಡ್ಕೋಬೋದು. ಜೊತೆಗೆ ಕೇಂದ್ರ ಸರ್ಕಾರದಿಂದ PM ಯಶಸ್ವಿ ವಿದ್ಯಾರ್ಥಿ ವೇತನ ಅಂತ ಹೇಳಿ ಕೊಡ್ತಾರೆ. ಅದನ್ನು ಯಾರಿಗೆ ಕೊಡ್ತಾರೆ ಅಂತ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಅದನ್ನು ಕೂಡ ಪಡ್ಕೋಬೋದು. ಅಂದರೆ 4 ಹಂತದ ಸ್ಕಾಲರ್ಶಿಪ್ ಅಮೌಂಟನ್ನು ನೀವು OBC ವಿದ್ಯಾರ್ಥಿಗಳು ಪಡ್ಕೋಬೋದಾಗಿರುತ್ತೆ. ಮೊದಲನೇ ಹಂತದಲ್ಲಿ ನೀವೇನಾದರೂ ಫೀ ಕನ್ಸೆಷನ್ ಅಮೌಂಟನ್ನು ಯಾವೆಲ್ಲ ವಿದ್ಯಾರ್ಥಿಗಳು ಪಡ್ಕೋಬೋದು ಅಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಪಡ್ಕೋಬೋದು. ಅಂದರೆ ನೀವು ಡೇ ಸ್ಕಾಲರ್ ಹಾಕಿದರೂ ಕೂಡ ಫೀ ಕನ್ಸೆಷನ್ ಅಮೌಂಟ್ ಬರುತ್ತೆ, ಹಾಸ್ಟೆಲರ್ ಹಾಕಿದರೂ ಕೂಡ ನಿಮ್ಗೆ ಫೀ ಕನ್ಸೆಷನ್ ಬರುತ್ತೆ. ಇದು ಕೇವಲ OBC ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲದ ಜನರಲ್ದವ್ರಿಗಾಗಿರ್ಬೋದು, SC ಆಗಿರ್ಬೋದು, ST ಆಗಿರ್ಬೋದು, ಮೈನಾರಿಟಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಫೀ ಕನ್ಸೆಷನ್ ಅಮೌಂಟು ಕಡ್ಡಾಯವಾಗಿ ಬರುತ್ತೆ. ಹಾಗಾದರೆ ಎಷ್ಟು ಬರುತ್ತೆ ಫೀ ಕನ್ಸೆಷನ್ ಅಮೌಂಟು ಅಂತ ನೋಡೋದಾದ್ರೆ, ನೀವೇನಾದರೂ OBC ವಿದ್ಯಾರ್ಥಿಗಳಾಗಿದ್ದರೆ PUC ಓದ್ತಾ ಇದ್ದರೆ, ನೋಡಿರಿ, ನೀವೇನಾದರೂ OBC ವಿದ್ಯಾರ್ಥಿಗಳಾಗಿದ್ದರೆ PUC ಓದ್ತಾ ಇದ್ದರೆ ನಿಮಗೆ 1307ರಿಂದ ಪ್ರಾರಂಭವಾಗಿ 1307, 1307ರಿಂದ 1400 ರೂಪಾಯಿವರೆಗೂ ಕೂಡ ನಿಮ್ಗೆ PUC ಒಳಗೆ ಫೀ ಕನ್ಸೆಷನ್ ಅಮೌಂಟ್ ಅನ್ನೋದು ಬರ್ತೈತಿ. ಇನ್ನು ನೀವೇನಾದರೂ ಡಿಗ್ರಿ ಓದ್ತಾ ಇದ್ದರೆ ನಿಮಗೆ 3126 ರೂಪಾಯಿ ದಿಂತ್ರ ಪ್ರಾರಂಭವಾಗಿ 3887 ರೂಪಾಯಿವರೆಗೂ ಕೂಡ ಫೀ ಕನ್ಸೆಷನ್ ಅಮೌಂಟು ಬರುತ್ತೆ. ಇದು ಕಾಲೇಜ್ ಮೇಲೆ ಡಿಪೆಂಡ್ ಆಗುತ್ತೆ, ಕಾಲೇಜ್ ಫೀಸ್ ಮೇಲೆ ಡಿಪೆಂಡ್ ಆಗುತ್ತೆ. ಜೊತೆಗೆ ನೀವೇನಾದರೂ SC STದವರಾಗಿದ್ದರೆ ಅಥವಾ ಮೈನಾರಿಟಿದವರಾಗಿದ್ದರೆ ನಿಮಗೆ PUC ಓದ್ತಾ ಇದ್ದರೆ 3700 ರೂಪಾಯಿವರೆಗೂ ಬರುತ್ತೆ. ಇದು PUCದವ್ರಿಗೆ ಹೇಳ್ತಾ ಇರೋದು. SC ST ಮತ್ತು ಮೈನಾರಿಟಿ ಸ್ಟೂಡೆಂಟ್ಸ್ಗೆ ಫೀ ಕನ್ಸೆಷನ್ ಅಮೌಂಟ್ ಆಗಿರುತ್ತೆ. ಇನ್ನು ಡಿಗ್ರಿ ಒಳಗೆ SC ST minority students ಓದ್ತಾ ಇದ್ದರೆ ನಿಮಗೆ 4286 ರೂಪಾಯಿಗಳ ಸ್ಕಾಲರ್ಶಿಪ್ ಅಮೌಂಟು ಫೀ ಕನ್ಸೆಷನ್ ಅಮೌಂಟಾಗಿ ಬರುತ್ತೆ. ಇನ್ನು PG ಕೋರ್ಸ್ಗಳನ್ನು ಓದ್ತಾ ಇದ್ದರೆ ಹೆಚ್ಚುವರಿಯಾಗಿ 2000 ರೂಪಾಯಿಗಳು, ಅಂದರೆ ಟೋಟಲ್ 5500 ರೂಪಾಯಿ ಬರುತ್ತೆ ಡಿಗ್ರಿ PG ಕೋರ್ಸ್ಗಳಿಗೆ SC STದವರಿಗೆ. ಮತ್ತು OBC ಅವರಿಗೆ ಸ್ವಲ್ಪ ಹೆಚ್ಚುವರಿಯಾಗಿ 4800 ರೂಪಾಯಿನೂ ಬರುತ್ತೆ. ಇಷ್ಟು ಫೀ ಕನ್ಸೆಷನ್ ಅಮೌಂಟು ಪ್ರತಿಯೊಬ್ಬರಿಗೂ ಕೂಡ ಬರುತ್ತೆ. ಇಲ್ಲಿ SCದವ್ರಿಗೂ ಹೇಳಿದ್ದೀನಿ, STದವ್ರಿಗೂ ಹೇಳಿದ್ದೀನಿ, OBC ಅವ್ರಿಗೂ ಹೇಳಿದ್ದೀನಿ, ಜೊತೆಗೆ ಮೈನಾರಿಟಿ ಸ್ಟೂಡೆಂಟ್ಸು ಕೂಡ ನಾನು ಹೇಳಿದ್ದೀನಿ. ಹಾಂ, ಅರ್ಥ ಆಯ್ತು ಅನ್ಕೋತೀನಿ ನಾನು ನಿಮ್ಗೆ. ಇನ್ನು ಎರಡನೇ ಸ್ಕಾಲರ್ಶಿಪ್ಪು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂತ ಕರೀತಾರೆ. ಸಾರಿ, ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ಪು. ಇದನ್ನು ಯಾವೆಲ್ಲ ವಿದ್ಯಾರ್ಥಿಗಳು ಪಡ್ಕೋಬೋದಂದ್ರೆ ಪ್ರತಿಯೊಬ್ಬ ವಿದ್ಯಾರ್ಥಿ, ಈಗೇನು ಹೇಳಿದ್ನಲ್ಲ ಮಾರ್ಕ್ಸ್ಗಳನ್ನು, ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದಂಥ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಪಡ್ಕೋಬೋದು. ಇಲ್ಲಿ ವಿಂಗಡಣೆಯನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ಮೆಟ್ರಿಕ್ ಸ್ಕಾಲರ್ಶಿಪ್ಪು ಇಲ್ಲಿ ಫಸ್ಟ್ ಗುಂಪು, ಸೆಕೆಂಡ್ ಗ್ರೂಪು, ಥರ್ಡು, ಫೋರ್ತು, ಅಂದರೆ ನಾಲ್ಕು ರೀತಿಯಾದಂಥ ಗುಂಪುಗಳಾಗಿ ವಿಂಗಡಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಡಿಗ್ರಿ ಪೋಸ್ಟ್ ಗ್ರ್ಯಾಜುಯೇಷನ್ ಕೋರ್ಸ್ಗಳನ್ನು ಓದ್ತಿರುವಂಥವ್ರು ಡೇ ಸ್ಕಾಲರ್ ಆಗಿದ್ದರೆ 7000 ರೂಪಾಯಿಗಳನ್ನು ನೀಡ್ತಾರೆ. ಹಾಸ್ಟೆಲರ್ ಆಗಿದ್ದರೆ 13,500 ರೂಪಾಯಿಗಳನ್ನು ನೀಡ್ತಾರೆ. ಆದರೆ ಹಾಸ್ಟೆಲರ್ 13,500 ರೂಪಾಯಿಗಳು ನೇರವಾಗಿ ನಿಮ್ಮ ಹಾಸ್ಟೆಲ್ಗೆ ಹೋಗುತ್ತೆ, ನಿಮಗೆ ಬರುವುದಿಲ್ಲ. ಹಾಸ್ಟೆಲ್ನಲ್ಲಿರುವಂಥವ್ರಿಗೆ ಕೇವಲ ಫೀ ಕನ್ಸೆಷನ್ ಅಮೌಂಟ್ ಬರುತ್ತೆ. ನೀವೇನಾದರೂ ಪ್ರೊಫೆಷ್ನಲ್ ಕೋರ್ಸ್ಗಳನ್ನು ಓದ್ತಾ ಇದ್ದರೆ, ಅಂದರೆ ಡಿಪ್ಲೊಮಾ ಮುಗಿಸಿ ಅದರ್ ಪ್ರೊಫೆಷ್ನಲ್ ಕೋರ್ಸ್ಗಳಾದಂತಹ ಇಂಜಿನಿಯರಿಂಗ್ ಆಗಿರ್ಬೋದು, ಹಾಗೆ PUC ಮುಗಿಸಿ ಪ್ರೊಫೆಷ್ನಲ್ ಕೋರ್ಸ್ಗಳಾದಂತಹ ಇಂಜಿನಿಯರಿಂಗು, ಮೆಡಿಕಲು, ವೆಟರ್ನರಿ ಈ ರೀತಿ ಕೋರ್ಸ್ ಓದ್ತಾ ಇದ್ದರೆ ಡೇ ಸ್ಕಾಲರ್ ಆದರೆ 6500, ಹಾಸ್ಟೆಲರ್ ಓದ್ತಾ ಇದ್ದರೆ 9500 ರೂಪಾಯಿಗಳನ್ನು ನೀಡ್ತಾ ಇದ್ದಾರೆ. ಪೋಸ್ಟ್ ಗ್ರ್ಯಾಜುಯೇಷನ್ ಕೋರ್ಸ್ಗಳನ್ನು ಓದ್ತಾ ಇದ್ದರೆ 3000 ರೂಪಾಯಿಗಳನ್ನು ಡೇ ಸ್ಕಾಲರ್ ಆಗಿ, ಹಾಗೆ 6000 ರೂಪಾಯಿಗಳನ್ನು ಹಾಸ್ಟೆಲರ್ ಆಗಿ ನೀಡ್ತಾ ಇದ್ದಾರೆ. All post matric scholarship 10th level, ಅಂದರೆ ಫಸ್ಟ್ PUC, second PUC ಓದ್ತಿರುವಂಥವ್ರಿಗೆ day scholar ಆಗಿ 2500 ರೂಪಾಯಿಗಳನ್ನು ನೀಡ್ತಾ ಇದ್ದಾರೆ. ಜೊತೆಗೆ ಹಾಸ್ಟೆಲರ್ ಆಗಿದ್ದರೆ 4000 ರೂಪಾಯಿಗಳನ್ನು ನೀಡ್ತಾ ಇದ್ದಾರೆ. ಇಲ್ಲಿ ಒಂದು ಪ್ರಮುಖವಾದಂಥ ಕ್ಲಾರಿಟಿ ಏನು ಕೊಡ್ತಾನಂದ್ರೆ, ಒಂದು ನಿಮಿಷ, ಓಕೆ, ಇದೇನಿದೆ ಅಲ್ಲ, ಇದು ಡೇ ಹಾಸ್ಟೆಲರು, ಇದೆಲ್ಲವೂ ಕೂಡ ಹಾಸ್ಟೆಲಿಗೆ ಹೋಗುತ್ತೆ. ಇದು ಡೇ ಸ್ಕಾಲರ್ ಹಾಕಿದವ್ರಿಗೆ ಮಾತ್ರ ಅಮೌಂಟ್ ಬರುತ್ತೆ. ನಿಮ್ಗೆ ಕೇವಲ ಹಾಸ್ಟೆಲ್ದಲ್ಲಿ ಇದ್ದಂಥವ್ರಿಗೆ ಫೀ ಕನ್ಸೆಷನ್ ಅಮೌಂಟ್ ಮಾತ್ರ ಬರುತ್ತೆ. ಡೇ ಸ್ಕಾಲರ್ ಇದ್ದಂಥವ್ರಿಗೆ ಮಾತ್ರ ಈ ಅಮೌಂಟು, ಸಾರಿ, ಹಾಸ್ಟೆಲರ್ ಇದ್ದವ್ರಿಗೆ ಹಾಸ್ಟೆಲ್ಗೆ ಹೋಗುತ್ತೆ, ಡೇ ಸ್ಕಾಲರ್ ಇದ್ದಂಥವ್ರಿಗೆ ಡೇ ಸ್ಕಾಲರು ನಿಮ್ಮ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ಇದು ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿ ವೇತನ. ಇನ್ನು ಊಟ ವಸತಿ ಯೋಜನೆ ಅಡಿಯಲ್ಲಿ ವಿದ್ಯಾಶ್ರೀ ಸ್ಕಾಲರ್ಶಿಪ್ ಅಂತ ಹೇಳಿ ಕರೀತಾರೆ. ಒಂದು ನಿಮಿಷ, ಓಕೆ. ಊಟ ವಸತಿ ಯೋಜನೆ ಅಡಿಯಲ್ಲಿ ವಿದ್ಯಾಶ್ರೀ ಸ್ಕಾಲರ್ಶಿಪ್ ಅಂತ ಹೇಳಿ ಕರೀತಾರೆ. ಅನೇಕ ಜನರಿಗೆ ಗೊತ್ತಿರುತ್ತೆ ವಿದ್ಯಾಶ್ರೀ ಸ್ಕಾಲರ್ಶಿಪ್ ಅಂತೇಳಿ. ಈ ಸ್ಕಾಲರ್ಶಿಪ್ಪನ್ನು ಯಾರಿಗೆ ನೀಡ್ತಾರಂದ್ರೆ, ಯಾರು HSP portal ಮೂಲಕ ಹಾಸ್ಟೆಲ್ಗಳಿಗೆ ಅರ್ಜಿಗಳನ್ನು ಸಲ್ಲಿಸ್ತೀರಿ, ಯಾರು ಹಾಸ್ಟೆಲ್ಗಳಿಗೆ ಅರ್ಜಿಗಳನ್ನು ಸಲ್ಲಿಸಿ ಹಾಸ್ಟೆಲ್ ಸೆಲೆಕ್ಷನ್ ಆಗಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ನೀಡ್ತಾರೆ. ಅಂತಹ ವಿದ್ಯಾರ್ಥಿಗಳಿಗೆ 20,000 ರೂಪಾಯಿಗಳನ್ನು ಊಟ ವಸತಿ ಯೋಜನೆ ಅಡಿಯಲ್ಲಿ ನಿಮ್ಗೆ ಸ್ಕಾಲರ್ಶಿಪ್ ಅಮೌಂಟಾಗಿ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತೆ. ಆದ್ರಿಂದ ಹೇಳ್ತಾ ಇದ್ದೀನಿ, ಪ್ರತಿ ಸಲನೂ ಹೇಳ್ತಾ ಇದ್ದೀನಿ, ಹಾಸ್ಟೆಲ್ಗಳಿಗೆ ಅರ್ಜಿಗಳನ್ನು ಸಲ್ಲಿಸ್ರಿ ಅಂತೇಳಿ. ಇದು ಕೇವಲ OBC ವಿದ್ಯಾರ್ಥಿಗಳಿಗೆ ಮಾತ್ರ ಹೇಳ್ತಾ ಇಲ್ಲ. ಊಟ ವಸತಿ ಯೋಜನೆ ಅಡಿಯಲ್ಲಿ ಸಿಗುವಂಥ ಸ್ಕಾಲರ್ಶಿಪ್ಪು ನೀವು SC ST ಆದರೂ ಕೂಡ ಬರುತ್ತೆ, ಹಾಗೆ OBC ಅವ್ರಿಗೂ ಕೂಡ ಬರುತ್ತೆ, ಹಾಗೆ ಮೈನಾರಿಟಿ ಅವ್ರಿಗೂ ಕೂಡ ಸಿಗುತ್ತೆ. ಇಲ್ಲಿ SC STದವ್ರಿಗೆ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಅಂತೇಳಿ ಅದೇ ಅಮೌಂಟನ್ನು ಕೊಡ್ತಾರೆ, ಅದರ ಹೆಸರು ಮಾತ್ರ ಚೇಂಜಸ್ ಆಗಿರುತ್ತೆ. ಇಲ್ಲಿ ಎಲ್ರಿಗೂ ಕೂಡ ಪಡ್ಕೊಳ್ಬೋದಾಗಿರುತ್ತೆ, ಎಲ್ರಿಗೂ ಕೂಡ ಆ ಸ್ಕಾಲರ್ಶಿಪ್ ಅಮೌಂಟು ಬರುವಂಥದ್ದಾಗಿರುತ್ತೆ. ಎರಡನೇದು ಸ್ಪಷ್ಟವಾದಂಥ ಕ್ಲಾರಿಟಿ ಸಿಕ್ತು ಅನ್ಕೋತೀನಿ ನಿಮ್ಗೆ. ಇನ್ನು ಇಲ್ಲಿ SC ST ವಿದ್ಯಾರ್ಥಿಗಳಿಗೆ ಎಷ್ಟು ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ ಅನೇಕ ಜನ ಕೇಳ್ಬೋದು. ಎಷ್ಟು ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ ಅಂದ್ರೆ, ನಿಮ್ಮ ಕೋರ್ಸಿಗೆ ಅನುಗುಣವಾಗಿ ನೀವು 20,000 ರೂಪಾಯಿವರೆಗೂ ಕೂಡ ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಅಮೌಂಟನ್ನು ಪಡ್ಕೋಬೋದು. ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ಪನ್ನು ನೀವು 20,000 ರೂಪಾಯಿವರೆಗೂ ಕೂಡ ಪಡ್ಕೊಳ್ಬೋದಾಗಿರುತ್ತೆ. ಹಾಗೆ ಪ್ರತಿ ತಿಂಗಳು ಹಾಸ್ಟೆಲರಾಗಿದ್ದರೆ 1,000 ರೂಪಾಯಿಗಳನ್ನು ನೀಡ್ತಾರೆ. ನೀವು ಪ್ರತಿ ತಿಂಗಳು ಡೇ ಸ್ಕಾಲರ್ ಆಗಿದ್ದರೆ ನಿಮ್ಗೆ ಮೇಂಟೆನೆನ್ಸ್ಗಾಗಿ 500 ರೂಪಾಯಿಗಳನ್ನು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಆಗಿ ಕೊಡ್ತಾರೆ. ಫೀ ಕನ್ಸೆಷನ್ ಬೇರೆ ಅದು, ಇದು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಹೇಳ್ತಾ ಇರೋದು. ಪ್ರತಿ ತಿಂಗಳು 500 ರೂಪಾಯಿಗಳನ್ನು ಅಂದರೆ 5,000 ರೂಪಾಯಿಗಳನ್ನು ನಿಮ್ಗೆ ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿ ವೇತನವನ್ನಾಗಿ ನೀಡ್ತಾ ಇದ್ದಾರೆ. ಇನ್ನು ಇಲ್ಲಿ ನೋಡ್ಬೋದು, ಇದು ಕೂಡ ಸೇಮ್ ಇದೆ. ಇದು ಮೈನಾರಿಟಿ ಸ್ಟೂಡೆಂಟ್ಸ್ದು. ನೀವು ಕೂಡ 10, 12ನೇ ತರಗತಿ ಓದ್ತಾ ಇದ್ದರೆ ನಿಮ್ಗೆ ಇಬ್ಬರಿಗೂ ಕೂಡ ಡೇ ಸ್ಕಾಲರ್ ಆದರೂ ಓದ್ತಾರೆ, ಹಾಸ್ಟೆಲರ್ ಆದರೂ ಓದ್ತಾ ಇದ್ದರೆ ನಿಮ್ಗೆ 11, 12ನೇ ತರಗತಿ ಓದ್ತಿರುವಂಥವ್ರಿಗೆ 7,000 ರೂಪಾಯಿಗಳನ್ನು ನೀಡ್ತಾರೆ. ಯಾವುದೇ ಕೋರ್ಸನ್ನು ಓದ್ತಾ ಇದ್ದರೆ ಉಳಿದ ಕೋರ್ಸ್ಗಳಿಗೆ 10,000 ರೂಪಾಯಿಗಳನ್ನು ನಿಮ್ಗೆ ನೀಡ್ತಾ ಇದ್ದಾರೆ. ಇದು ಇವತ್ತಿನ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂಥ ಮಾಹಿತಿ ಸಿಕ್ತು ಅನ್ಕೋತೀನಿ. ಹಾಗಾದರೆ ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿ ವೇತನ ಎಲ್ರಿಗೂ ಬರುತ್ತಾ ಹೇಗೆ ಅಂತೇಳಿ, ಇಲ್ಲ, ಅದನ್ನು ಕೆಲವೊಂದಿಷ್ಟು ಗ್ರೂಪುಗಳಾಗಿ ವಿಂಗಡಣೆ ಮಾಡಿದ್ದಾರೆ. First group, second group, third group ಅಂತೇಳಿ. ಫಸ್ಟ್ ಗ್ರೂಪಲ್ಲಿ ಯಾರು 95%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿರ್ತೀರಿ ಅಂತಹ ವಿದ್ಯಾರ್ಥಿಗಳ ಸೆಲೆಕ್ಷನ್ ಹಾಕ್ಯಾರೆ. ಎರಡನೇ ಗುಂಪಲ್ಲಿ 90%ಕ್ಕಿಂತ ಹೆಚ್ಚಿನ ಅಂಕಗಳು, 85ಕ್ಕಿಂತ ಹೆಚ್ಚಿನ ಅಂಕಗಳು, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. 5 ಗ್ರೂಪ್ನಲ್ಲಿ ಯಾರು ಸೆಲೆಕ್ಷನ್ ಆಗೋದಿಲ್ಲ ಅಂತಹ ವಿದ್ಯಾರ್ಥಿಗಳಿಗೆ ಕೇವಲ ಫೀ ಕನ್ಸೆಷನ್ ಅಮೌಂಟ್ ಮಾತ್ರ ಬರುತ್ತೆ. ಇನ್ನು ಒಂದು ಸ್ಪಷ್ಟವಾದಂಥ ಕ್ಲಾರಿಟಿ. ಮತ್ತೊಂದು ವಿದ್ಯಾರ್ಥಿಗಳಿಗೆ ಕಾಡುವಂಥ ಪ್ರಶ್ನೆ ಏನಂದ್ರೆ, ನಮ್ಗೆ PM SSP scholarship ಅಂತೇಳಿ ಕೊಡ್ತಾರಲ್ಲ, ಅದನ್ನು ಯಾರಿಗೆ ಕೊಡ್ತಾರೆ?
ಅಂಥೇಳಿ. OBC ಒಳಗೆ NCL ಅಂತ ಹೇಳಿ ಕರೀತಾರೆ. ಅಂದ್ರೆ ಆರ್ಥಿಕವಾಗಿ ಹಿಂದುಳಿದ ವಿದ್ಯಾರ್ಥಿಗಳಂತೇಳಿ OBC ಒಳಗೆ ಯಾರು ಬರ್ತಾರಲ್ಲ, ವಾರ್ಷಿಕ ಆದಾಯವು 2.5 ಲಕ್ಷಕ್ಕಿಂತ 2.5 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಜೊತೆಗೆ ನೀವು ಹಿಂದಿನ ತರಗತಿಯಲ್ಲಿ 95%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಅಥವಾ 90ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿರಬೇಕು. ಅಂತಹ ವಿದ್ಯಾರ್ಥಿಗಳಿಗೆ PM ಯಶಸ್ವಿ ಅಂತೇಳಿ ಸ್ಕಾಲರ್ಶಿಪ್ ಅಮೌಂಟನ್ನು ರಾಜ್ಯ ಸರ್ಕಾರದ ವತಿಯಂತರ ನೀಡ್ತಾರೆ. ಆದರೆ ರಾಜ್ಯ ಸರ್ಕಾರದಲ್ಲದು, ಕೇಂದ್ರ ಸರ್ಕಾರದ ವಿದ್ಯಾರ್ಥಿ ವೇತನವನ್ನು ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಮೂಲಕ ನಿಮ್ಗೆ ನಿಮ್ಮ ಬ್ಯಾಂಕ್ ಖಾತೆಗೆ ನೇರವಾಗಿ ಹಾಕ್ತಾರೆ. ಯಾರು 90%ಕ್ಕಿಂತ PUCಯಲ್ಲಿ 10thಲ್ಲಿ ಮಾಡಿದ್ದೀರಿ ಅಂತಹ ವಿದ್ಯಾರ್ಥಿಗಳು ಈ ಯೋಜನೆ ಅಡಿಯಲ್ಲಿ ಡೈರೆಕ್ಟಾಗಿ ಕೇಂದ್ರ ಸರ್ಕಾರ ನಿಮ್ಗೆ ಅಮೌಂಟ್ ಅನ್ನೋದನ್ನು ರಾಜ್ಯ ಸರ್ಕಾರದ ಪೋರ್ಟಲ್ ಮೂಲಕ ಹಾಕ್ತೈತಿ. ಇದು ಇವತ್ತಿನ PM ಯಶಸ್ವಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂಥ ಸ್ಪಷ್ಟವಾದಂಥ ಕ್ಲಾರಿಟಿ. ಜೊತೆಗೆ ನಿಮ್ಮ ಎಲ್ರಿಗೂ ಕೂಡ ಹಾಸ್ಟೆಲ್ನಲ್ಲಿ ಓದ್ತಾ ಇರ್ರಿ ಅಥವಾ ಡೇ ಸ್ಕಾಲರ್ ಆದರೂ ಓದ್ತಾ ಇರ್ರಿ, ನಿಮ್ಮ ಮನೆಯಂತರ ಆದರೂ ಓದ್ತಾ ಇರ್ರಿ, ಹಾಸ್ಟೆಲಲ್ಲೇ ಆದರೂ ಓದ್ತಾ ಇರ್ರಿ, ನಿಮಗೆ ಬರುವಂಥದ್ದು ಫೀ ಕನ್ಸೆಷನ್ ಅಮೌಂಟು. ಮತ್ತು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ಪು ಯಾರು ಏನು 4 ವಿಭಾಗಗಳನ್ನು ಮಾಡ್ತಾರಲ್ಲ, 90%, 80, 70 ಈ ರೀತಿ ವಿಭಾಗಗಳನ್ನು ಮಾಡ್ತಾರೆ. ಅಂಕಗಳ ಆಧಾರದ ಮೇಲೆ ಹೋಗುತ್ತದೆ. ಅಲ್ಲಿ ಸೆಲೆಕ್ಷನ್ ಆದಂಥವ್ರಿಗೆ ಇದು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಅನ್ನೋದಂಥದ್ದು ಬರ್ತೈತಿ. ಇನ್ನು ಹೇಳಿದ್ನಲ್ಲ, PM ಯಶಸ್ವಿ ಸ್ಕಾಲರ್ಶಿಪ್ಪು ಯಾರಿಗೆ ಬರುತ್ತಂತೇಳಿ, ವಿದ್ಯಾಶ್ರೀ ಯೋಜನೆ ಅಡಿಯಲ್ಲಿ ಎಲ್ಲರೂ ಕೂಡ ಪಡ್ಕೋಬೋದು. 60%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದಂಥವರು ಕೆಟಗರಿ 1ದವರು, ಹಾಗೆ ಉಳಿದಂಥವ್ರು 70%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದವರು, ಮತ್ತು SC STದವರು 55%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದವರು, ಮೈನಾರಿಟಿಯವರು ಕೂಡ 55%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದಂಥವರು ಊಟ ವಸತಿ ಯೋಜನೆ ಅಡಿಯಲ್ಲಿ 20,000 ರೂಪಾಯಿಗಳನ್ನು ನೀವು ಸ್ಕಾಲರ್ಶಿಪ್ ಅಮೌಂಟಾಗಿ ಪಡ್ಕೊಳ್ಬೋದಾಗಿರುತ್ತೆ. 20,000 ರೂಪಾಯಿಗಳನ್ನು ಪ್ರತಿ ವಿದ್ಯಾರ್ಥಿಯು ಕೂಡ ಪಡ್ಕೋಬೋದು. ಈಗಲೂ ಕೂಡ ಅರ್ಜಿಗಳ ಪ್ರಾರಂಭದವ. ಜನರಲ್ ಡಿಗ್ರಿ ಮುಗಿಸಿದಂಥವ್ರು, ಪ್ರೊಫೆಷ್ನಲ್ ಕೋರ್ಸ್ಗಳನ್ನು ಓದ್ತಿರುವಂಥವ್ರು ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸಿ ನೀವು ವಿದ್ಯಾರ್ಥಿ ವೇತನವನ್ನು ಪಡ್ಕೋಬೋದಾಗಿರುತ್ತೆ. ಇನ್ನು ಪ್ರೊಫೆಷ್ನಲ್ ಕೋರ್ಸ್ಗಳನ್ನು ಓದ್ತಿರುವಂಥವ್ರಿಗೆ ಸುಮಾರು ನಿಮ್ಮ ಫೀಸ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಇಂಜಿನಿಯರಿಂಗ್ ಮೆಡಿಕಲ್ದವರು ಜಾಸ್ತಿ ಫೀಸನ್ನು ತುಂಬಿರ್ತೀರಿ, ಆವಾಗ ನಿಮ್ಗೆ ಜಾಸ್ತಿ ಅಮೌಂಟ್ ಬರುವಂಥ ಸಾಧ್ಯತೆ ಇರುತ್ತೆ. 1,20,000ವರೆಗೂ ಕೂಡ ನಿಮ್ಗೆ ಸ್ಕಾಲರ್ಶಿಪ್ ಅಮೌಂಟು ಅನ್ನೋದು ಸಿಗುತ್ತೈತಿ. ಅರ್ಥ ಆಯ್ತು ಅನ್ಕೋತೀನಿ. ನಿಮ್ಗೆ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಪಿನ್ ಟು ಪಿನ್ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ thank you so much. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿರಿ. ಹಾಗೆ ಈ ವಿಡಿಯೋಗಂತ ಲೈಕ್ ಮಾಡಿರಿ. ಮತ್ತು ಇದನ್ನು ಹೊರತುಪಡಿಸಿ ಏನಾದರೂ ಸಂದೇಹಗಳಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.